ನಮಸ್ಕಾರ ಮುಧೋಳ ಜನತೆಗೆ, ಎಲ್ಲರೂ ಹೇಗಿದ್ದೀರಾ?
ಕವಿತೆಗಳ
ಇವತ್ತು ನಾ ಹೊಂಟೇನಿ ರನ್ನ ವೈಭವ ದಿನ 2 ನೋಡಾಕ. ಈಗ ರಾತ್ರಿ ಟೈಮ್ ಯಾಕೆ ಬಂದೇನೆ ಅಂದ್ರೆ, ಇವತ್ತು ಸಾಕಷ್ಟು ಕಲಾವಿದರು ಬರತ್ತಾರು, ದೊಡ್ಡ ಫಂಕ್ಷನ್ ಅರೇಂಜ್ಮೆಂಟ್ ಮಾಡ್ಯಾರು ಇವತ್ತ ನಾಳೆ. ಅದ್ರ ಸಂಬಂಧ ನಾ ನೋಡಾಕ ಹೊಂಟೇನಿ. ಮುಂಜಾನೆ ಹೋಗಾಕ ಆಗಲಿಲ್ಲ, ಅದಕ್ಕೆ ರಾತ್ರಿ ಟೈಮ್ ಬಂದೇನಿ ನೋಡಾಕ. ಬರ್ರಿ ನೋಡೋನು ಯಾವ ಥರ ಐತಿ. ರನ್ನ ಸರ್ಕಲ್ದಾಗ ಲೈಟಿಂಗ್ ಮತ್ತು ಡೆಕೋರೇಷನ್ ಮಸ್ತ್ ಮಾಡ್ಯಾರು, ಯಾಕಂದ್ರೆ ಸೆಂಟರ್ ಆಫ್ ಅಟ್ರಾಕ್ಷನ್ ಅದ ಐತಿ ಅದಕ್ಕೆ. ಟ್ರಾಫಿಕ್ ಅಲ್ಲಿ ಒಳಗೆ ಜಾಸ್ತಿ ಆಗ್ಬಾರ್ದು ಅಂತೇಳಿ ಎಲ್ಲ ಗಾಡಿಗಳು ಇಲ್ಲೇ ಹೊರಗೆ ಹಚ್ಚಿರಿ, ನಡ್ಕೋತ ಹೋಗ್ರಿ ಅಂತೇಳಿ ಹೇಳತ್ತಿದ್ರು. ಯಾಕಂದ್ರೆ ಜಾಸ್ತಿ ಜನ ಬಂದಿದ್ರು, ಅದ್ರ ಸಂಬಂಧ ಎಲ್ಲರನ್ನೂ ಹೊರಗೆ ಕಳ್ಸತ್ತಿದ್ರು. ನಾನು ಹೋಗೋದು 9ರ ಮುಂದೆ ಹೋಗಿದ್ನಿ, ಹಂಗಾಗಿ ಫಂಕ್ಷನ್ ಜಲ್ದಿನ ಸ್ಟಾರ್ಟ್ ಆಗಿತ್ತು. ಸ್ವಲ್ಪ ಜನ ಕೂತವ್ರು ವಾಪಸ್ ಬರತ್ತಿದ್ರು, ಇನ್ನೂ ಸಾಕಷ್ಟು ಜನ ಹೊಂಟಿದ್ರು. ಸಾಕಷ್ಟು ಜನರು ಉದ್ಯೋಗನ ಇಲ್ಲಿ ಪಡ್ಕೊಂಡಿದ್ರು, ಯಾಕಂದ್ರೆ ಎಲ್ಲರೂ ಅಂಗಡಿ ಹಚ್ಚಿದ್ರು, ಸಾಕಷ್ಟು ಜನ ಬಂದು ಅವ್ರ ಕಡೆ ತಗೊಳ್ತಾ ಇದ್ರು. ಫಸ್ಟ್ ಊಟಕ್ಕೆ ಹೋದ್ನಿ, ಯಾಕಂದ್ರೆ ಇನ್ನೂ ದೊಡ್ಡ ದೊಡ್ಡ ಕಲಾವಿದರು ಬಂದಿರ್ಕಿಲ್ಲ, ಅದ್ರ ಸಂಬಂಧ ಊಟ ಮಾಡ್ಕೊಂಡ್ ಬರ್ಬೇಕತ್ತ. 2 ದಿನಗಳ ಕಾಲ ಮುಧೋಳದಾಗ ನಡೆಯುವ ಈ ರನ್ನ ವೈಭವ ಉತ್ಸವದಾಗ ಮುಂಜಾನೆ ನಾಷ್ಟ, ಎರಡು ಹೊತ್ತು ಊಟವನ್ನು ಇವರ ಕೊಟ್ಟಿದ್ದರು ಬಂಡಿಗಿನ ಮಠದ ಸ್ವಾಮಿಗಳ. ಇವರು ಪ್ರತಿ ಸಲ ಎಲ್ಲಿದ್ದರೂ ಪಾದಯಾತ್ರಿಕರಾಗಲಿ, ಸುಕ್ಷೇತ್ರಕ್ಕೆ ಹೋಗೋರಾಗಲಿ, ಎಲ್ಲ ಕಡೆ ದಾಸೋಹ ಇಟ್ಟಿದ್ದರು. ಇವರು ದಾಸೋಹ ರತ್ನ ಅಂತೇಳಿ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಭಾಳ ಅಂದ್ರೆ ಭಾಳ ಪ್ರಖ್ಯಾತಿಯನ್ನು ಪಡ್ಕೊಂಡಾರು. ಸಾಕಷ್ಟು ಪ್ರಶಸ್ತಿಗಳು ಇವ್ರ ಪಾಲಾಗಿದ್ದಾವು. ಅಷ್ಟು ಚಲೋ ಮನಸ್ಸೈತಿ ಇವ್ರದ್ದು. 1 ಎಕರೆಗಿಂತ ದೊಡ್ಡ ಪ್ರಮಾಣದಾಗ ಸ್ಟೇಜ್ ಹಾಕಿದಾರು. ಬಂದಂಥ ಎಲ್ಲ ವೀಕ್ಷಕರಿಗೂ ಬಂದ ಸಂತೃಪ್ತಿಯಾಗಿ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿ ದೊಡ್ಡ ಅರೇಂಜ್ಮೆಂಟ್ ಮಾಡಿದರು. 40ಕ್ಕೂ ಹೆಚ್ಚು ಕೌಂಟರ್ಗಳನ್ನು ಮಾಡಿದರು, ಯಾಕಂದ್ರೆ ಯಾರಿಗೂ ಗದ್ದಲ ಆಗಬಾರ್ದು ಅಂತ ಹೇಳಿ. ಮತ್ತು ಊಟಕ್ಕೆ ಏನು ಮಾಡಿಸಿದ್ರು ಅಂದ್ರೆ ಹುಗ್ಗಿ, ಬುಂದಿ, ಅನ್ನ ಸಾರ. ಭಾರಿ ಅಂದ್ರೆ ಭಾರಿ ಇತ್ತು ಅಡಿಗೆ, ಅಷ್ಟು ಭಾರಿ ಮಾಡಿಸಿದ್ರು. ಸ್ಟೇಡಿಯಂ ಕಡೆ ಹೋಗಿ ನೋಡಿ ನೀವು ಊಟ ಆದ್ಮ್ಯಾತ ಮಂದಿ ಅಂತೂ ಅನಾಹುತ ಬಂದಿತ್ತು. ನಾ ರಾತ್ರಿ ಭಾಳ ಮಂದಿ ಬಂದಿರಲ್ಲ, ಜಾಗ ಸಿಗ್ತೈತಿ ಅಂತ ಅನ್ಕೊಂಡಿದ್ನಿ. ಆದ್ರೆ ಇಲ್ಲಿ ಭಾಳಷ್ಟು ಜನ ಬಂದಿದ್ರು, ಜಾಗ ಸಿಗ್ತೈತಿ ಅಲ್ಲೋ ಅನ್ಕೋತ ನಿಂತಿದ್ನಿ ನಾನು.
ಪುನೀತ ಕನ್ನಡಿಗರೇ, ಹೇಗಿದ್ದೀರಾ? ಏನ್ರಿ ಜನ ಸಾಗರ ಇದು? ಯಾರು ಮನೇಲಿ ಇಲ್ವೇ ಇಲ್ವಾ ಮುಧೋಳದಲ್ಲಿ? ಎಲ್ಲ ರನ್ನ ವೈಭವಕ್ಕೆ ಬಂದ್ಬಿಟ್ಟಿದ್ದೀರಾ?
ಶಮಿತಾ ಮಲ್ನಾಡ್ ಬರ್ತನಂತ ಹೇಳಿದ್ರು, ಅವ್ರದ ವಿಟಿ ತೋರಿಸ್ತಾ ಇದ್ರು ಅದ್ರಾಗ.
ರನ್ ಸ್ಟೇಡಿಯಂ ಅಂತೂ ಫುಲ್ ತುಂಬಿಟ್ಟಿತ್ತು. ಯಾಕಂದ್ರೆ ಅನುಶ್ರೀ ಬರ್ತಾರು ಮತ್ತು ಸಾಕಷ್ಟು ಕಲಾವಿದರು ಬರ್ತಾರು, ಜೀ ಕನ್ನಡದ ಶೋದವ್ರ, ಸರಿಗಮಪ ಶೋದವ್ರ ಅಂತೇಳಿ ಅಂದಿದ್ರು. ಹಿಂಗಾಗಿ ಸಾಕಷ್ಟು ಜನ ಕೂಡಿತ್ತು. ಜನಸಾಗರ 1 ಲಕ್ಷಕ್ಕೆ ಸಮೀಪ ಇದ್ರು ಅಂತ ನನಗೆ ಅನ್ಸಾತೈತಿ. ಏನು ಅದಕ್ಕಿಂತ ಜಾಸ್ತಿನೂ ಇದ್ರು ಏನೋ ಗೊತ್ತಿಲ್ಲ. ಗುಡ್ ನ್ಯೂಸ್ ಅಂತ ಹೇಳಿ ಅನುಶ್ರೀ ಅವರು ಇಂಡಿಯಾ ಮ್ಯಾಚ್ ಗೆದ್ದಿದೆ, ನೀವು ಅದನ್ನು ಬಿಟ್ಟ ಇಲ್ಲಿ ನೋಡಕ್ಕೆ ಬಂದಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ರು.
ಯಾಕಂದ್ರೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಆಗ್ತಿರುತ್ತೆ, ಏನ್ ಅದನ್ ಬಿಟ್ಬಿಟ್ಟು ಅನುಶ್ರೀ ನೋಡಕ್ ಬರ್ತಾರ ಅಂತ ಯೋಚನೆ ಮಾಡಿದ್ದೆ.
ಟಿವಿಯಲ್ಲಿ ನೋಡಿರುವ ಕಲಾವಿದರನ್ನ ಡೈರೆಕ್ಟಾಗಿ ನೋಡಿ ನಂಗಂತೂ ತುಂಬ ಖುಷಿ ಆಯಿತು. ನೋಡ್ತೀನಿ ಎಲ್ಲೋ ಅನ್ಕೊಂಡಿದ್ದೆ.
ನೀರಲ್ಲಿ ಬೀಳ್ತಿದೆ ಮನಸ್ಸು, ಓ ಬಲ್ಲಿಯು ಕಾಯುತ್ತಿದೆ ಕನಸು, ಉಸಿರಲೇ ಪ್ರೀತಿಸು ಈ ಉಸಿರಲೇ.
ಅಲ್ಲಿ ಹತ್ತಿ ಇಲ್ಲಿ ಹತ್ತಿ ಹಂಗಟ್ ಹಿಂಗಟ್ ಮಾಡಿ ಮುಂದೆ ಬಂದು ಕೂತೀವಿ. ಆರಾಮ್ ಕುರ್ಚಿ ಸಿಕ್ತು, ಮಸ್ತ್ ಕಾಣಿಸ್ತಾ ಇತ್ತು ಮುಂದಿನ ಸ್ಟೇಜ್ ಎಲ್ಲ. ನಾ ಯಾವ ಫೇವ್ರೇಟ್ ಸಾಂಗ್ ಅನ್ಕೊಂಡಿದ್ದೆ ಅಂದೆಲ್ಲ ರಾಜೇಶ್ ಕೃಷ್ಣನ್ ಸರ್ ಹಾಡತ್ತಿದ್ರು. ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತು. ನಿಮ್ಗೆ ಯಾವ್ದು ಫೇವ್ರೇಟ್ ಸಾಂಗ್ ಕಮೆಂಟ್ ಮಾಡಿರಿ ನೋಡೋನು.
ಏನು ಅಳುತ್ತಿನ್ನೇನು ಕೇಳೆ ಕೋಗಿಲೆ, ನನ್ನ ಕೊರಳಿನಲ್ಲಿ ನಿನ್ನ ಹೆಸರೇ ಕೊನೆಯ ಮಾತು, ಕೊನೆಯ ನಾದ.
ಸ್ಟೇಜ್ ಮುಂದೆ DC madam, Janaki madam ಅವ್ರು ಕೂತಿದ್ರು. ಅವ್ರನ್ನೂ ರಾಜೇಶ್ ಕೃಷ್ಣನ್ ಸರ್, ಅನುಶ್ರೀ ಮೇಡಮ್ ಅವ್ರು ಕರೆದ ಹಾಡಕ್ಕೆ ಹಚ್ಚಿದ್ರು. ಭಾಳ ಚಂದ ಹಾಡಿದ್ರು.
ಜೊತೆ ಜೊತೆ ಇರುವೆನು ಹೀಗೆ, ಹೊಸ ಹರುಷವ ತರುವೆನು.
ಅರ್ಜುನ್ ಜನ್ಯ ಅವ್ರು ಬರ್ತನಂತ ಹೇಳಿದ್ರು. ಅದಕ್ಕೆ ಅವ್ರದ್ದು ವಿಟಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಎಡಿಟ್ ಮಾಡಿದ್ರು. ಅವ್ರು ನೋಡಕ್ಕೆ ಎಲ್ಲರೂ ಫುಲ್ ಶಿಳ್ಳೆ ಚಪ್ಪಾಳೆ ಅನಾಹುತ ಅಂದ್ರೆ ಅನಾಹುತ ಹೊಡ್ಯಾತಿದ್ರು. ವಿಟಿ ಅಂತೂ ಅನಾಹುತ ಮಾಡಿದ್ರು ಎಡಿಟಿಂಗ್.
Welcome singers, ನಮ್ಮ ಮುಧೋಳಿಗೆ ಆತ್ಮೀಯವಾದ ಸ್ವಾಗತ.
ಜಸ್ ಕರಣ್ ಅವರು ಬರ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ, ಆದರೆ ಇವ್ರನ್ನ ನೋಡಿ ತುಂಬ ಖುಷಿ ಆಯಿತು. ಅವ್ರ ಹಾಡ ಫೇವ್ರೇಟ್ ಸಾಂಗ್ ಕೇಳ್ಬೇಕಂತ ಭಾಳ ಅಂದ್ರೆ ಭಾಳ ಎಕ್ಸೈಟ್ಮೆಂಟ್ನ್ಯಾಗ ಕೂತಿದ್ನಿ. ಕಡೆಗೂ ಹಾಡೇ ಬಿಟ್ರು.
ನನ್ನ ಜೀವದ ಒಡತಿಯೇ, ನನ್ನ ಜೀವದ ಲವ್ಲಿ. ಉಸಿರೇ ನೀನು ಗೆಳತಿಯೇ. ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ ಪ್ರಳಯವೇ ನಡೆಯಲು ಅಸುರರ ಎದುರಿಸಿ ಶ್ರೀ
ಫುಲ್ ಹತ್ತಿರದಿಂದ ನೋಡ್ತೀನಿ ಎಲ್ಲ ಅನ್ಕೋದಿದ್ನಿ, ಆದ್ರೆ ಸ್ಟೇಜ್ ಮುಂದೆ ಎಲ್ಲರಿಗೆ ಡ್ಯಾನ್ಸ್ ಮಾಡತ್ತಿದ್ರು. ಹಂಗೆ ಅದ ಗ್ಯಾಪ್ನ್ಯಾಗ ಹೋಯ್ದು ನಾನು ಅಲ್ಲೇ ನಿಂತ್ನಿ. ನೋಡ್ಬೋದು ನೀವು, ಫುಲ್ ಅಂದ್ರೆ ಫುಲ್ ಎಲ್ಲರೂ ವಿಡಿಯೋ ಮಾಡತ್ತಿದ್ರು. ಹಂಗೆ ನಾನು ನಿಂತ್ನಿ ಅವ್ರ ಜೋಡ.
ಅರಳಿಸುವವಳು ಕುಸುಮಗಳಂತ ಬೆರಳು, ಚೆಮ್ಮಲ್ಲಿಗೆಯಂತಿದೆ ಬೆರಳು, ಗಿಳಿಗಳ ಬಳಗಕ್ಕೆ ಸರಿಗಮ ಕಲಿಸುವ ಇನಿದನಿ ತಿರುಗೋ ಕೊರಳು, ಬಲು ವಿಸ್ಮಯ ನಿನ್ನ ಕೊರಳು. ಸೌಂದರ್ಯದಲ್ಲಿ ಗಂಭೀರವಂತೆ, ಆಂತರ್ಯದಲ್ಲಿ ಔದಾರವಂತೆ, ನೀನೇ ನನ್ನ ಪ್ರೇಯಸಿ. ಪಾದ ಪದ್ಯನ ಬರೆದ ಹಾಗಿರುವ ಹೆಜ್ಜೆಯ ಮುದ್ರೆಯು, ನಿನ್ನ ನಡೆ ಕಂಡು ಹಿಂದೆ ಬರಬಹುದು ತುಂಗೆಯು ಭದ್ರೆಯು. ನಾನು ಶ್ರೀಕೃಷ್ಣ, ನೀನೇ ನನ್ನ ಭಾವ ಕೂಡಿದೆ ಪ್ರೀತಿಯು. ಎಷ್ಟು ಜನ್ಮಗಳ ದಾಟಿ ಬಂದಾಯ್ತು ಈ ಕ್ಷಣ ಸಾಕ್ಷಿಯು. ಲೀಲಾವತಿ, ಶರಾವತಿ, ಲೀಲಾವತಿ ಹೆಸರೇ. ಗಂಗಾವತಿ, ಗಂಗಾವತಿ, ನೇತ್ರಾವತಿ ನೀರೇ. ಸೊಬಗು, ಮೈ ಮಾಟದ ಮೋಹಕ ಸೊಬಗು. ಲಾವಣ್ಯ ನೋಡಿ ನಾ ಧನ್ಯನಾದೆ, ತಾರುಣ್ಯ ನೋಡಿ ಹೀಗಾಗಿ ಹೋದೆ. ನೀನೇ ನನ್ನ ಪ್ರೇಯಸಿ. ದನಿಯೋಳ ಮೀನ ಕಣ್ಣೋಳ ಸೊಬಗೆ ಮೈ ತುಂಬಿದೆ. ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಚಳಿಯೇ. ಬೇರೆ ದಾರಿನೂ ಇಲ್ಲ ನನಗಿನ್ನು.
ನಿಜವಾದ ಪ್ರೀತಿ ಅಂದ್ರೆ ಪ್ಯಾರೆ ಆಗೋದ ಇಲ್ಲ, ದಿನ ಎಣ್ಣೆ ಬಿಡ್ತೀನಂತ ಬಾರಿಗೋಗೋದ. ಫೋನು ಇಲ್ಲ, ಮೆಸೇಜ್ ಇಲ್ಲ ನಿಂದು, ಎಲ್ಲಿರುವೆ? ನಾನು ಬಾರು ಮುಂದೆ ನಿಂತಿರುವೆ, ಫೋನು ಇಲ್ಲ. ಈ ಕಡೆ ಇಲ್ಲ.
ಓಕೆ, ಲವ್ you ಮಚ್ಚ, ಬಾಯ್.
ನಾನು ದೊಡ್ಡ ದೊಡ್ಡ ಸೆಲೆಬ್ರಿಟಿ ಗತೆ ಹಿಂಗೆ ವಿಡಿಯೋ ಮಾಡಿದ್ನಿ, ಆದ್ರೆ ಇದು ಕಾಮಿಡಿ ಗತೆ ಇರ್ಬೋದು. ಆದ್ರೆ ನನಗೂ ಒಂಥರ ಅನಿಸ್ತೈತಿ, ನಾವು ಹಿಂಗೆ ಆಗ್ಬೇಕಂತ ಹೇಳಿ. ಆದ್ರೆ ಹಣೆ ಬರಲ್ಲ, ಏನು ಕೇಳಕ್ಕೆ ಬರಂಗಿಲ್ಲ. ನೋಡೋಣ ಏನಾತೈತಿ ನಮ್ಮ ಜೀವನದಾಗ. ಇಷ್ಟೊತ್ತನ ಎಲ್ಲ ಜಾಲಿ ಜಾಲಿ ಗತೆ ಫಂಕ್ಷನ್ ಮಾಡಿದ್ವಿ. ಈಗ ಟೈಮ್ ಮುಗ್ದೈತಿ, ಮತ್ತು ನಾಳೆ ಸ್ಟಾರ್ಟ್ ಆತೈತಿ. ಎಲ್ಲ ಖಾಲಿ ಖಾಲಿ ಇತ್ತು, ಎಲ್ಲರೂ ಹೊಂಟಿದ್ರು. ಯಾಕಂದ್ರೆ ಟೈಮ್ನು 2 ಗಂಟೆ ಮುಂದಾಗಿತ್ತು ರಾತ್ರಿ ಟೈಮ. ಹಿಂಗಾಗಿ ಎಲ್ಲ ಖಾಲಿ ಖಾಲಿ ಆಗಿಬಿಟ್ಟಿತ್ತು. ಎಲ್ಲ ಫಂಕ್ಷನ್ ಮುಗೀತು, ಇನ್ನು ಮನೆ ಹೊಕ್ಕೇವು. ನಾಳೆ ಮತ್ತೆ ಸಿಗ್ತೀನಿ. ವಿಜಯ್ ಪ್ರಕಾಶ್ ಸರ ಮತ್ತು ಅವ್ರ ಟೀಮ ಬರೋದೈತೆ. ಮತ್ತು ನಾಳೆ ಫುಲ್ ವಿಡಿಯೋ ಮಾಡೋಣ. ಈ ವಿಡಿಯೋ ಹೆಂಗತ್ತೆ ಐತೆ ಅಂತ ಹೇಳಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.
ತುಂಬ ಹೃದಯದ ಧನ್ಯವಾದಗಳು. ಪತ್ರಿಕಾ ಮಿತ್ರ.